ಯಾವಹೂವುಯಾರಮುಡಿಗೋ?ಭಾಗ-69. ಪಂಕಜ್, ರಾಹುಲ್ ಮತ್ತು ಪ್ರೀತಮ್ ವಿಕ್ರಮ್ ಬಗ್ಗೆ ಯೋಚನೆ ಮಾಡಿ ತಲೆ ಕೆಡಿಸ್ಕೊಂಡಿದ್ರು. ಅವನ ಜೀವನ ಹಾಳಾಗಬಾರ್ದು ಅಂತ ಒದ್ದಾಡ್ತಿದ್ರು. ಆದರೆ ಏನು ಮಾಡಬೇಕಂತ ಅವರಿಗೂ ಗೊತ್ತಿರಲಿಲ್ಲ. ಪ್ರೀತಮ್, ಮೊದಲು ನಿಶಾ ಮತ್ತವರ ಮನೆಯವರ ಮನಸ್ಸಲ್ಲಿ ಏನಿದೆ ಅಂತ ತಿಳ್ಕೋಬೇಕು. ಆಮೇಲೆ ಸಾನ್ವಿಯವರು ವಿಕ್ರಮ್ನ ಪ್ರೀತಿ ಮಾಡ್ತಿದ್ದಾರಾ ಅಂತ ತಿಳ್ಕೊಂಡು ಮುಂದುವರಿಯೋಣ ಎಂದ. ಪಂಕಜ್, ಸರಿ, ಈಗ ಮೊದಲು ನಿಶಾ ಮನೆಯವರ ಬಣ್ಣ ಬಯಲು ಮಾಡೋದು ಹೇಗೆ ಎಂದ. ಪ್ರೀತಮ್, ಈ ಕೆಲಸನ ನಾನೇ ಮಾಡ್ತೀನಿ, ಹೇಗೆ ಅಂತ ಯೋಚನೆ ಮಾಡ್ತೀನಿ. ರಾಹುಲ್, ನೀವು ನಿತಿನ್ ಮನಸ್ಸಲ್ಲಿ ನೀತು ಬಗ್ಗೆ ನಿಜವಾಗಿ ಯಾವ ಭಾವನೆ ಇದೆ ಅನ್ನೋದನ್ನು ಸರಿಯಾಗಿ ತಿಳ್ಕೊಳ್ಳಿ ಎಂದ. ರಾಹುಲ್, ಸರಿ, ನಾನು ಪ್ರಯತ್ನ ಮಾಡ್ತೀನಿ. ಅವನು ಚೈಲ್ಡ್ ಇದ್ದ ಹಾಗೆ, ಅವನಿಗೆ ಅವನ ಮನಸ್ಸಲ್ಲಿ ಏನು ನಡೆಯುತ್ತೆ ಅಂತ ಅವನಿಗೆ ಗೊತ್ತಿರಲ್ಲ. ಅದನ್ನು ನಾನು ಹೇಗೆ ತಿಳ್ಕೊಳ್ಳೋದು ಅನ್ನೋದೇ ಗೊತ್ತಾಗ್ತಿಲ್ಲ. ನೋಡೋಣ, ನಾನು ಯಾವುದಾದರೂ ದಾರಿ ಹುಡುಕ್ತೀನಿ ಎಂದ. ಪಂಕಜ್, ಇನ್ನು ನಾನು ವಿಕ್ರಮ್ ಮನಸ್ಸಲ್ಲಿ ಸಾನ್ವಿ ಬಗ್ಗೆ ಪ್ರೀತಿ ಇದೆಯೋ ಇಲ್ವೋ ಅನ್ನೋದನ್ನು ಕನ್ಫರ್ಮ್ ಮಾಡ್ಕೋಬೇಕು. ಅವನು ಅವರ ಬಗ್ಗೆ ತುಂಬ ಟೆನ್ಷನ್ ಮಾಡ್ಕೊತಾನೆ, ತುಂಬ ಅನುಕಂಪ ಇದೆ. ಅನುಕಂಪ ಪ್ರೀತಿ ಅನ್ನೋದು ಅವನಿಗೆ ಅರ್ಥ ಆಗ್ತಿಲ್ಲ. ಮೊದಲು ನಿಶಾ ಪ್ರಾಬ್ಲಮ್ ಸಾಲ್ವ್ ಮಾಡಿ ಆಮೇಲೆ ಸಾನ್ವಿ ಮೇಲೆ ಅವನಿಗಿರೋದು ಪ್ರೀತಿ ಅನುಕಂಪ ಅಲ್ಲ ಅನ್ನೋದನ್ನು ಅರ್ಥ ಮಾಡಿಸ್ಬೇಕು. ಎಲ್ಲಕ್ಕಿಂತ ಮೊದಲು ಸಾನ್ವಿ ಮನಸ್ಸಲ್ಲಿ ವಿಕ್ರಮ್ಗೆ ಯಾವ ಸ್ಥಾನ ಇದೆ ಅಂತ ತಿಳ್ಕೋಬೇಕು. ಒಂದಕ್ಕೊಂದು ಗಂಟಾಕೊಂಡಿದೆ. ಈ ಕಗ್ಗಂಟನ್ನು ಬಿಡಿಸೋದು ಒಂದು ಸವಾಲು ನಮಗೆ. ಒಂದು ಪ್ರಾಬ್ಲಮ್ ಸಾಲ್ವ್ ಮಾಡೋಕೆ ಇನ್ನೊಂದು ಪ್ರಾಬ್ಲಮ್ ಸಾಲ್ವ್ ಆಗಲೇಬೇಕು. ಏನು ಮಾಡೋದು ಎಂದ. ಪ್ರೀತಮ್, ಟೆನ್ಷನ್ ಮಾಡ್ಕೋಬೇಡ. ಈಗ ನಾವು ವಹಿಸಿಕೊಂಡಿರುವ ಕೆಲಸನ ಕಂಪ್ಲೀಟ್ ಮಾಡಿದ್ರೆ ಅರ್ಧ ಕೆಲಸ ಮುಗಿದ ಹಾಗೆ. ಯೋಚನೆ ಮಾಡಿ ಪ್ಲ್ಯಾನ್ ಮಾಡಿ ಹೇಗೆ ಮುಂದುವರಿಯಬೇಕು ಅಂತ ಡಿಸೈಡ್ ಮಾಡೋಣ. ನಾನು ನಾಳೆನೇ ನನ್ನ ಕೆಲಸ ಶುರು ಮಾಡ್ತೀನಿ ಎಂದ. ಎಲ್ಲರೂ ಸೇರಿ ಮುಂದೇನು ಮಾಡಬೇಕು ಎಂದು ಚರ್ಚೆ ಮಾಡಿ ಅಲ್ಲಿಂದ ಹೊರಟರು. ರಾತ್ರಿ ಸರಿಯಾಗಿ ನಿದ್ದೆ ಇಲ್ಲದ ಕಾರಣ ವಿಕ್ರಮ್ಗೆ ನಿದ್ದೆ ಬಂದು ಮಲಗಿಕೊಂಡಿದ್ದ. ಆಗ ಅವನನ್ನು ಲಕ್ಷ್ಮಿ ಬಂದು ಎಚ್ಚರಿಸಿದಳು. ವಿಕ್ರಮಪ್ಪ, ಇನ್ನೇನು ಡ್ರಿಪ್ಸು ಖಾಲಿಯಾಗುತ್ತೆ, ಬನ್ನಿ ಎಂದಳು. ವಿಕ್ರಮ್ ತಡಬಡಾಯಿಸಿ ಎದ್ದು ಸಾನ್ವಿ ರೂಮ್ಗೆ ಬಂದವನು ಡ್ರಿಪ್ಸ್ ಚೇಂಜ್ ಮಾಡಿ, ಲಕ್ಷ್ಮಮ್ಮ, ಸಾನ್ವಿಗೆ ಎಚ್ಚರ ಆಗಿತ್ತಾ ಎಂದ. ಆಗ ಲಕ್ಷ್ಮಿ, ಇಲ್ಲ ವಿಕ್ರಮಪ್ಪ, ಅವರು ಒಂದ್ಸಲಾನೂ ಕಣ್ಬಿಟ್ಟಿಲ್ಲ, ಚೆನ್ನಾಗಿ ನಿದ್ದೆ ಮಾಡ್ತಿದ್ದಾರೆ ಎಂದಳು. ವಿಕ್ರಮ್, ಏನಾದರೂ ಕನ್ವರ್ಸ್ತಾ ಇದ್ಲಾ ಅಂತ ಕೇಳ್ದ. ಲಕ್ಷ್ಮಿ, ಇಲ್ಲ ವಿಕ್ರಮಪ್ಪ, ಏನೂ ಕನ್ವರ್ಸಿಲ್ಲ ಎಂದಳು. ವಿಕ್ರಮ್, ಸರಿ, ಡ್ರಿಪ್ಸ್ ಖಾಲಿಯಾದಾಗ ಹೇಳಿ, ನಿಮ್ಮದು ಊಟ ಆಯ್ತಾ ಎಂದ. ಲಕ್ಷ್ಮಿ, ನಂದು ಊಟ ಆಯಿತು, ಸ್ವರ್ಣಮ್ಮ ನನಗೆ ಇಲ್ಲಿಗೆ ಊಟ ತಂದು ಕೊಟ್ಟರು ಎಂದಳು. ವಿಕ್ರಮ್ ಮತ್ತೆ ತನ್ನ ರೂಮ್ಗೆ ಹೋದ. ಏಕೋ ಅವನಿಗೆ ನಿಶಾಳ ಹತ್ರ ಮಾತಾಡಬೇಕು ಅನ್ನಿಸ್ತಿತ್ತು. ಎಷ್ಟಾದರೂ ಪ್ರೀತಿಸಿದ ಹೃದಯ, ಅವಳು ಏನೇ ಅಂದರೂ ಅವನ ಮನಸ್ಸು ಅವಳ ಪ್ರೀತಿಸುತ್ತಿತ್ತು. ಇತ್ತ ನಿಶಾ ಮನೆಗೆ ಬಂದಳು. ಆಗ ಅವಳ ತಂದೆ, ನಿಶಾ, ಏನಮ್ಮ ಇದು, ನಿನಗೆ ಬೇಡ ಅನ್ಸೋ ಪ್ರೀತಿ ಅನ್ನೋ ಟಾಪಿಕ್ನ ಬೇಗ ಮುಗಿಸು ಅಂತ ಹೇಳಿದ್ನಲ್ಲ. ಆ ವಿಕ್ರಮ್ ಕಾಲ್ ಮಾಡಿ ಸುಮ್ಮನೆ ತಲೆ ತಿಂತಾನೆ, ಇರಿಟೇಟ್ ಮಾಡ್ತಾನೆ. I can't tolerate this any more ಎಂದ. ಆಗ ನಿಶಾ, ಬಿ ಕೂಲ್ ಡ್ಯಾಡ್, ಅವನಿಗೆ ಶಾಕ್ ಕೊಡೋದಕ್ಕೆ ಟೈಮ್ ಹತ್ರ ಬಂದಿದೆ. I am just waiting for my birthday. ನೋಡೋಣ ಅವನು ನನ್ನ ಈ ಬರ್ತ್ಡೇಗೆ ಏನು ಗಿಫ್ಟ್ ಕೊಡ್ತಾನೆ ಅಂತ. ಪ್ರತಿ ಸಾರಿನೂ ಒಳ್ಳೆ ಗಿಫ್ಟ್ ಕೊಟ್ಟಿದ್ದಾನೆ. ಗೋಲ್ಡ್, ಡೈಮಂಡ್, ಕಾರ್, ಹೀಗೆ ಪ್ರತಿ ಸಲನೂ ಕಾಸ್ಟ್ಲಿ ಗಿಫ್ಟ್. ಈ ಸಲ ಫೈನಲ್ ಆಗಿ ಗಿಫ್ಟ್ ಏನಿರುತ್ತೆ ನೋಡೋಣ. ಅದನ್ನು ತಗೊಂಡು ಅವನನ್ನು ಬಿಟ್ಬಿಡ್ತೀನಿ. ನೋ ನೋ, ನನ್ನ ಲೈಫಿಂದ ದೂರ ತಳ್ಳಿಬಿಡ್ತೀನಿ. ಎಷ್ಟು ದೂರ ಅಂದರೆ ಯಾವತ್ತೂ ನನ್ನ ಲೈಫ್ಗೆ ಮತ್ತೆ ಎಂಟ್ರಿ ಆಗಬಾರ್ದು, ಅಷ್ಟು ದೂರ ಎಂದು ಜೋರಾಗಿ ನಕ್ಕಳು. ಅವಳೊಂದಿಗೆ ಅವಳ ತಂದೆ ತಾಯಿ ಕೂಡ ನಕ್ಕರು. ಆದರೆ ಅವಳಿಗೆ ಗೊತ್ತಿರಲಿಲ್ಲ, ಅವಳನ್ನೇ ವಿಕ್ರಮ್ ಲೈಫ್ನಿಂದ ಕಣ್ಣಿಗೆ ಕಾಣದೇ ಇರೋ ಹಾಗೆ ದೂರ ತಳ್ಳೋಕ್ಕೆ ಅವನ ಪ್ರಾಣ ಸ್ನೇಹಿತರು ಹೊಂಚಾಕಿ ಕಾಯುತ್ತಿದ್ದಾರೆ ಅಂತ. ಅದಕ್ಕೆ ಪ್ರೀತಮ್ ಮೊದಲನೇ ಹೆಜ್ಜೆ ಇಟ್ಟಾಗಿತ್ತು. ಅವನು ನಿಶಾಳ ಮನೆ ವಾಚ್ಮೆನ್ನ ಬಳಿ ಬಂದು, ನೀನು ಸ್ವಲ್ಪ ಹೊತ್ತು ಸುಮ್ಮನೆ ಕೂತಿದ್ರೆ ನನಗೆ ಈ ಮನೇಲಿ ಸ್ವಲ್ಪ ಕೆಲಸ ಇದೆ, ಅದನ್ನು ಮುಗಿಸಿ ನಾನು ಹೊರಡ್ತೀನಿ ಎಂದ. ಆಗ ವಾಚ್ಮನ್, ಮನೇಲಿ ನಿಮಗೇನು ಕೆಲಸ? ಹಾಗೆಲ್ಲ ಗುರುತು ಪರಿಚಯ ಇಲ್ಲದೆ ಇರೋರನ್ನ ಮನೆ ಒಳಗೆ ಬಿಡೋಕ್ಕಾಗಲ್ಲ, ಸುಮ್ಮನೆ ಇಲ್ಲಿಂದ ಹೊಂಟೋಗಿ ಎಂದ. ನಂತರ ಪ್ರೀತಮ್ ದುಡ್ಡಿನ ಆಸೆ ತೋರಿಸ್ದ. ಅದಕ್ಕೆ ವಾಚ್ಮನ್ ಒಪ್ಪಲಿಲ್ಲ. ನಿಯತ್ತಿನ ಮನುಷ್ಯ ಅಂತ ಕಾಣುತ್ತೆ. ಇಲ್ಲ ಬುದ್ಧಿ, ನಾನು ಈ ಮನೆ ಅನ್ನ ತಿಂದಿದ್ದೀನಿ, ಅನ್ನ ತಿಂದ ಮನೆಗೆ ದ್ರೋಹ ಬಗೆಯಲ್ಲ. ನಾನು ಬಡವನೇ ಇರಬಹುದು, ದುಡ್ಡಿಗಾಸೆ ಪಟ್ಟು ಇಂಥ ಕೆಲಸ ಮಾಡೋಕ್ಕಿಲ್ಲ ಎಂದ. ಆಗ ಪ್ರೀತಮ್, ಇಷ್ಟುದ್ದ ನೀತಿ ಪಾಠ ಮಾಡ್ತಾ ಇದ್ದೀಯಾ, ನಾನು ಯಾರು ಅಂತ ಗೊತ್ತಾ ಎಂದು ತನ್ನ ಐಡೆಂಟಿಟಿ ಕಾರ್ಡ್ ತೋರಿಸುತ್ತಾ, ನಾನು ಪ್ರೈವೇಟ್ ಡಿಟೆಕ್ಟಿವ್, ಅಂದರೆ ಪೊಲೀಸ್ ಥರ. ನಾನೇನು ಈ ಮನೆಗೆ ದ್ರೋಹ ಬಗೀತಿಲ್ಲ. ಈ ಮನೆಯವರಿಂದ ದ್ರೋಹ ಆಗಿರೋ ಒಬ್ಬ ಹುಡುಗನ ಜೀವನ ಉಳಿಸಬೇಕು ಅಂತ ಇದ್ದೀನಿ. ಅದಕ್ಕೆ ನೀನು ಸಹಾಯ ಮಾಡಿದರೆ ನಿನಗೆ ಪುಣ್ಯ ಬರುತ್ತೆ. ಅನ್ನ ತಿಂದ ಮನೆಗೆ ನಿಯತ್ತಾಗಿರಬೇಕು ನಿಜ, ಆದರೆ ನಿನಗೆ ಅನ್ನ ಹಾಕಿದ ಮನೆಯವರು ಬೇರೆಯವರಿಗೆ ದ್ರೋಹ ಮಾಡಿದರೆ ಸರಿನಾ ಎಂದವನು ನಿಶಾ ಬೇರೆ ಹುಡುಗರೊಂದಿಗೆ ಇದ್ದ ಒಂದೆರಡು ಫೋಟೋಗಳನ್ನು ತೋರಿಸಿ, ಇದರಲ್ಲಿ ನಿಶಾನ ಮದುವೆ ಆಗುವ ಹುಡುಗ ಯಾರು ಅಂತ ಕೇಳ್ದ. ಆಗ ವಾಚ್ಮನ್, ಬುದ್ಧಿ, ನಿಶಮ್ಮ ಮದುವೆ ಆಗೋದು ಈ ಹುಡುಗರನ್ನ ಅಲ್ಲ, ನಿಶಮ್ಮ ಮದುವೆ ಆಗೋದು ವಿಕ್ರಮಪ್ಪನ. ಅವರು ಡಾಕ್ಟರ್, ಅವರ ಜೊತೆ ನಿಶಮ್ಮನ ಎಂಗೇಜ್ಮೆಂಟ್ ಆಗೈತೆ. ನಾನು ವಿಕ್ರಮಪ್ಪನ ನೋಡಿದ್ದೀನಿ, ಒಂದೆರಡು ಸಲ ಈ ಮನೆಗೆ ಬಂದವ್ರೆ ಎಂದ. ಪ್ರೀತಮ್, ಹಾಗಿದ್ಮೇಲೆ ನಿಮ್ಮ ನಿಶಮ್ಮ ವಿಕ್ರಮಪ್ಪನ ಬಿಟ್ಟು ಬೇರೆ ಹುಡುಗರ ಜೊತೆ ತಿರ್ಗೋದು ನಿನಗೆ ನ್ಯಾಯ ಅನ್ಸುತ್ತಾ ಎಂದ. ಆಗ ವಾಚ್ಮನ್, ಇಲ್ಲ ಬುದ್ಧಿ, ತಪ್ಪು. ವಿಕ್ರಮಪ್ಪ ತುಂಬ ಒಳ್ಳೆಯವರು, ಅವರಿಗೆ ಅನ್ಯಾಯ ಆಗಬಾರ್ದು. ಅವರು ಮನೆಗೆ ಬಂದಾಗ ನನಗೆ ಹಣ್ಣು ಹಂಪಲೆಲ್ಲ ತಂದುಕೊಟ್ಟವ್ರೆ, ಆಗಾಗ ಸ್ವಲ್ಪ ಹಣನೂ ಕೊಟ್ಟವ್ರೆ. ಅದರಿಂದ ನನಗೆ ತುಂಬ ಸಹಾಯ ಆಗೈತೆ. ನಾನು ನೋಡ್ತಾನೇ ಇವ್ನಿ, ನಿಶಮ್ಮ ಯಾವಾಗಲೂ ಬೇರೆ ಬೇರೆ ಹುಡುಗ್ರ ಜೊತೆ ಹೋಯ್ತಾರೆ, ಹೊತ್ತು ಗೊತ್ತಿಲ್ಲದೆ ಮನೆಗೆ ಲೇಟಾಗಿ ಬರ್ತಾರೆ, ಒಂದೊಂದು ದಿನ ಮನೆಗೆ ಬರೋಕ್ಕಿಲ್ಲ.
ಟೂರು ಅಂತ ಹೋದರೆ ವಾರಗಟ್ಟಲೆ ಬರೋದೇ ಇಲ್ಲ. ಇವೆಲ್ಲನ ವಿಕ್ರಮಪ್ಪಂಗೆ ಹೇಳೋಕ್ಕಾಯ್ತದಾ? ನಿನ್ನೆ ವಿಕ್ರಮಪ್ಪ ಜನಾರ್ದನಪ್ಪವ್ರಿಗೆ ಫೋನ್ ಮಾಡಿದ್ರು ಅನಿಸುತ್ತೆ. ಅವರು ಅವ್ರ ಹತ್ರ ಮಾತಾಡ್ತಿದ್ರು. ಹೌದೌದು, ನಿಶಮ್ಮ ಫೋನ್ ಎತ್ಕೊಂಡಿಲ್ಲ, ಫೋನ್ ಮಾಡಿಲ್ಲ ಅಂತ ಹೇಳಿದ್ರು ಅನಿಸುತ್ತೆ. ಅದಕ್ಕೆ ಜನಾರ್ದನಪ್ಪ ದೂರ ಹೇಳ್ತೀಯಾ, ಫೋನ್ ಮಾಡೋ ಮುಂಚೆ ನಾನು ಬ್ಯುಸಿ ಇದ್ದೀನಿ ಇಲ್ವೋ ಅಂತ ಯೋಚಿಸೋ ವ್ಯವಧಾನ ಕೂಡ ಇಲ್ವಾ ಇಡಿಯೇಟ್ ಅಂತ ಬೈತಿದ್ರು. ಕೇಳಿಸ್ಕೊಂಡಿದ್ದೀನಿ. ಮೊದಲು ವಿಕ್ರಮಪ್ಪನ ತುಂಬ ಹೊಗಳುತ್ತಿದ್ರು, ಈಗ ಅವರಿಗೆ ಅವಮಾನ ಮಾಡಿ ಮಾತಾಡ್ತಾರೆ. ನಾನು ದಡ್ಡ, ಇಷ್ಟು ದಿನ ಇವೆಲ್ಲ ಅರ್ಥ ಆಗಲಿಲ್ಲ. ಹೌದು ಬುದ್ಧಿ, ಇವರು ವಿಕ್ರಮಪ್ಪಂಗೆ ಮೋಸ ಮಾಡೋ ಯೋಚನೆ ಮಾಡ್ತಿರ್ಬೋದೇನೋ, ಅದಕ್ಕೆ ಹೀಗೆಲ್ಲ ಆಡ್ತಾವ್ರೆ. ನನಗೆ ಎಲ್ಲ ಅರ್ಥ ಆಗುತ್ತೆ, ಆದರೆ ಬಡವ ನೀನು ಮಡಗಂಗಿರು ಅಂತ ಇವ್ನಿ ಎಂದು ತನ್ನ ಮನಸ್ಸಲ್ಲಿದ್ದ ಅಸಮಾಧಾನವನ್ನು ಪ್ರೀತಮ್ ಬಳಿ ಹೇಳಿಕೊಂಡ. ಪ್ರೀತಮ್, ನೋಡಿದ್ರಾ, ಅಭಿಮಾನ ಅನ್ನೋ ಪೊರೆ ಕಣ್ಣಿಗೆ ಮುಚ್ಕೊಂಡಿದ್ರೆ ಅವರು ಮಾಡೋ ಕೆಟ್ಟ ಕೆಲಸ ನಮ್ಮ ಕಣ್ಣಿಗೆ ಕಾಣೋದೇ ಇಲ್ಲ. ಹಾಗೆ ನಿಮ್ಮ ಮನಸ್ಸು ಆಗಿದೆ, ನಿಮಗೆ ಅವರ ತಪ್ಪು ಕಾಣಿಸಿಲ್ಲ ಎಂದು ಸಮಾಧಾನ ಮಾಡಿದ. ಹಾಗಾದರೆ ವಾಚ್ಮ್ಯಾನ್ ಪ್ರೀತಮ್ಗೆ ಸಹಾಯ ಮಾಡ್ತಾನ? ನಿಶಾ ಮನೆಯವರ ಮನಸ್ಸಲ್ಲಿ ಏನಿದೆ ಅಂತ ವಿಕ್ರಮ್ ತಿಳ್ಕೊತಾನ? ಮುಂದೇನು ತಿಳ್ಕೋಬೇಕಾ? ಕತೆಗಾಗಿ ಕಮೆಂಟ್ ಮಾಡಿ. ಕತೆಯ ಬಗ್ಗೆ ನಿಮ್ಮ ಅಭಿಪ್ರಾಯ ತಿಳಿಸಿ. ನಿಮಗೆ ಈ ಕತೆ ಇಷ್ಟವಾದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್, ಶೇರ್ ಮತ್ತು ಕಮೆಂಟ್ ಮಾಡಿ. ಧನ್ಯವಾದಗಳು.